ನೋಡಪ್ಪ, ಗೆದ್ದವ್ರಿಗೆ ಗೆಲುವಿನ ಬಗ್ಗೆ ಹೇಳೋ ಅಷ್ಟು ಟೈಮ್ ಇರಲ್ಲ, ಸೋತವ್ರಿಗೆ ಗೆಲುವಿನ ಬಗ್ಗೆ ಹೇಳೋ ಅಷ್ಟು ಧೈರ್ಯ ಇರಲ್ಲ. ಗೆಲ್ಲಬೇಕು ಅಂತ ಹೊರಟು ಸೋಲಿನಿಂದ ಆಚೆ ಬಂದಿರೋ ನನ್ನಂತ ಮಿಡಿಲ್ ಕ್ಲಾಸ್ ಹುಡುಗರೆ ಇವೆಲ್ಲ ಹೇಳಕ್ ಸಾಧ್ಯ.
ಸನ್ಮಾನ್ಯ ಪ್ರದೀಪ್ ಈಶ್ವರ್, ಒಮ್ಮೆ ಇಲ್ಲಿ ಕೇಳಿ ಸರ್.
ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಂ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ.
ರಾಜೀನಾಮೆ ಕೊಡ್ತೀನಿ ಅಂದಿದ್ದು ಬಂಡಲ್ಲ, ಇಲ್ಲ ಕಿಂಡಲ್ಲ.
ಡಾಕ್ಟರ್ ಕೆ ಸುಧಾಕರ್ ಚೆನ್ನಾಗಿರ್ತಾರಪ್ಪ, ನಾನು ಚೆನ್ನಾಗಿರ್ತೀನಿ. ಅವ್ರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ, ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ. ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಹ್ಯಾಪಿಯಾಗಿರ್ತೀವಿ. ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಹ್ಯಾಪಿಯಾಗಿರ್ತೀವಿ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹಲೋ ಮಿಸ್ಟರ್ ಪ್ರದೀಪ್ ಈಶ್ವರ್ ಅವರೇ, ಹೇಗಿದ್ದೀರಾ ಅಂತ ನಿಮ್ಮನ್ನ ಕೇಳೋದೇ ಬೇಕಾಗಿಲ್ಲ ಬಿಡಿ. ಮಾತಾಡ್ಕೊಂಡೇ ಮೂರ್ ಹೊತ್ತು ಮೆದುಳಿಗೆ ಕೈ ಹಾಕೊಂಡಿರೋ ನೀವು ಮೊನ್ನೆ ಜೂನ್ ನಾಲ್ಕನೇ ತಾರೀಕು ಲೋಕಸಭಾ ಚುನಾವಣೆ ಫಲಿತಾಂಶ ಬಂದ ದಿನದಿಂದ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆಯಾಗಿದ್ರಲ್ಲ, ಅಂದ್ಹಾಗೆ ಎಲ್ಲಿ ಹೋಗಿದ್ರಿ? ಎಷ್ಟಕ್ಕೂ ಈಗ ನಿಮ್ ನೆನ್ಪಾಗಿದ್ದು ಹೇಗೆ ಅಂತೀರಾ?
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ.
ಬಿಡಿ, ನೀವು ಟ್ರೋಲ್ಗಳಿಗೆ ಟೀಕೆಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋರಲ್ಲ ಅಂದ್ಮೇಲೆ ಈ ಹಾಡಿಗೆ ನಿಮ್ಮನ್ನ ನೀವು ಕಲ್ಪಿಸ್ಕೋತೀರಿ ಅಂತ ನಾವಂತೂ ನಂಬೋದಿಲ್ಲ. ಅದೇ ಅಲ್ವಾ ಪ್ರದೀಪ್ ಈಶ್ವರ್ ಸ್ಪೆಷಾಲಿಟಿ.
ಬಾಯಿಗೆ ಬಂದಂಗೆ ಬೈತಾರೆ, ಅನ್ಸ್ಕೊಳಕ್ ರೆಡಿ ಇದ್ರೆ ರಾಜಕೀಯಕ್ಕೆ ಬರಬೇಕು. ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ.
ಅಲ್ಲಿ ಇಲ್ಲಿ ಕದ್ದಿರೋ ಸವಕಲು ಮೋಟಿವೇಶನ್ ಡೈಲಾಗ್ಗಳನ್ನ ಜನ ಕಾಮಿಡಿಯಾಗಿ ತಗೋತಾ ಇರೋದು ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಅಲ್ಲ. ನಮ್ ಜನ ಪ್ರಾಣೇಶ್ ಅವರ ಕಾಮಿಡಿಯನ್ನೇ ಎಷ್ಟು ದಿನ ಅಂತ ನೋಡ್ತಾರೆ ಅಲ್ವಾ?
ನಾನು ಇನ್ನೂ ಚೆನ್ನಾಗಿ ಮೋಟಿವೇಟ್ ಮಾಡ್ತೀನಿ. ಈಗ ಎಂ ಎಲ್ ಎ ಆಗಿದ್ದೀನಲ್ಲ, ಒಂದೊಂದು ಡೈಲಾಗು ಯೋಚನೆ ಮಾಡ್ಬಿಡ್ತಾ ಇದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಗೆಲ್ಲೋದು ಸೋಲೋದು ಪಾರ್ಟ್ ಆಫ್ the game ಮಗ. ಇಲ್ಲಿ ಇಷ್ಟು ಮರ್ಯಾದೆ ಇದಲ್ಲ, ಅಲ್ಲೆಲ್ಲಾದ್ರೂ ಒಂದು ಅಂಗಡಿಯಲ್ಲಿ ಒಂದು ಟೀ ಕುಡಿ ಮಗ, ಫೈವ್ ರುಪೀಸ್, ಏ ಐದು ರೂಪಾಯಿ ಕೊಡು ಅಂತ ನನ್ಗೆ ಹೇಳು. ಏಯ್, ನನ್ಗೆ ಇಪ್ಪತ್ತೆರಡು ವರ್ಷ ವಯಸ್ಸು, ನಾನು ಟಾಪರ್ ಇದ್ದೀನಿ ಟೆಂತ್, ನಾನು ಚಲೋ ಓದ್ತೀನಿ, ಐದು ರೂಪಾಯಿ ಕೊಡಲ್ಲದ್ರೆ ಕೊಟ್ಟೋಗಲೇ ಅಂತಾರೆ. ಐದು ರೂಪಾಯಿಗಿರೋ ಮರ್ಯಾದೆನೂ ನಮ್ಗೆ ಇರಲ್ಲ ಮಗ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಇವತ್ತು ಏಳನೇ ಕ್ಲಾಸ್ ಮಕ್ಕಳು ಕೂಡ ನೀವು ಕೊಡೋ ಮೋಟಿವೇಶನಲ್ ಸ್ಪೀಚ್ಗಿಂತ ಅಪ್ಡೇಟ್ ಆಗಿದ್ದಾರೆ ಅನ್ನೋದು ನಿಮ್ಗಿನ್ನೂ ಅರ್ಥ ಆಗಿಲ್ಲ ಅನ್ನೋದು ಮಾತ್ರ ಸ್ವಲ್ಪ ಬೇಸರ ತರಿಸುವಂತಹ ಸಂಗತಿ. ಬಹುಶಃ ನೀವು ಹುಟ್ಟಿರೋದು ಎಂಬತ್ತನೇ ದಶಕದಲ್ಲಾಗಿದ್ರೆ ಈಗ ನೀವು ಮಾಡೋ ಭಾಷಣಗಳನ್ನ ಜನ ಕಣ್ಣು ಬಾಯಿ ಬಿಟ್ಕೊಂಡು ಕೇಳ್ತಾ ಇದ್ರು ಏನೋ. ಈಗ ಎಲ್ಲರೂ ತುಂಬಾ ಬೆಳೆದಿದ್ದಾರೆ, ಆದ್ರೂ ನಿಮ್ಮ ಮಾತುಗಳನ್ನ ಜನ ಇಷ್ಟಪಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ರಲ್ಲ, ಅದಕ್ಕೆ ಮಾತ್ರ ಹ್ಯಾಟ್ಸ್ ಆಫ್ ಅನ್ಲೇಬೇಕು.
Hands up to you, sir. Hats To you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಜಮೀರ್ ಭಾಯಿ ಎಷ್ಟಾದ್ರೂ ನಿಮ್ ಫ್ರೆಂಡ್ ಅಲ್ವಾ, ಅವರು ನಿಮ್ಮನ್ನ ಬಿಟ್ಕೊಡೋದಿಲ್ಲ ಬಿಡಿ. ನೀವು ಮಧು ಬಂಗಾರಪ್ಪನ ಹೇರ್ ಸ್ಟೈಲ್ ಪರವಾಗಿ ಬ್ಯಾಟಿಂಗ್ ಮಾಡಿಲ್ವಾ, ಅದು ಹಾಗೆ. ಅದೇ ರೀತಿ ನಿಮ್ಮನ್ನ ವಹಿಸ್ಕೊಂಡು ಪ್ರಿಯಾಂಕ್ ಖರ್ಗೆ ಬಂದಿಲ್ವಾ, ಹಾಗೆ. ಆದ್ರೂ ನೀವು ಮಧು ಬಂಗಾರಪ್ಪ, ಪ್ರಿಯಾಂಕ್ ಖರ್ಗೆ, ಜಮೀರನ್ನ ಎಲ್ಲರೂ ಸಮಕಾಲೀನರು, ಅದರಲ್ಲೂ ಒಂದೇ ಪಕ್ಷದಲ್ಲಿದ್ದೀರಿ ಅನ್ನೋದು ಎಂತಹ ಹೆಮ್ಮೆ ವಿಷಯ ಅಲ್ವಾ?
ಯಾರ ಮಕ್ಕಳಪ್ಪ ನೀವೆಲ್ಲ?
ಪ್ರದೀಪ್ ಈಶ್ವರ್ ಅವರೇ, ನಿಮ್ಮ ಬಗ್ಗೆ ಒಂದೊಂದ್ಸಲ ಅಯ್ಯೋ ಪಾಪ ಅನ್ಸೋದ್ ಯಾಕೆ ಗೊತ್ತಾ? ನೀವು ಚಿಕ್ಕಬಳ್ಳಾಪುರದಲ್ಲಿ ಆಕಸ್ಮಿಕವಾಗಿ ಗೆದ್ರು ಅದು ನಿಮ್ಮ ಹೋರಾಟದ ಗೆಲುವು, ನಿಮ್ಮ ಸ್ಟ್ರಾಟಜಿಯ ಗೆಲುವು, ಯಾವ ರಾಜಕೀಯ ನಾಯಕನೂ ಮಾಡದ ತಂತ್ರಗಳನ್ನೆಲ್ಲ ಮಾಡಿದ ಪರಿಣಾಮವಾಗಿ ಸಿಕ್ಕಿದಂತಹ ಗೆಲುವು ಅಂತೆಲ್ಲ ಅಂದ್ಕೊಂಡಿದ್ರಲ್ಲ, ಎಷ್ಟು ಮುಗ್ದ್ರಪ್ಪ ನೀವು. ಕಾಗೆ ಮರದ ಕೊಂಬೆ ಮೇಲೆ ಕೂತ್ಕೊಳ್ಳೋದಕ್ಕೂ ಆ ಕೊಂಬೆ ಮುರಿದು ಹೋಗೋದಕ್ಕೂ ಒಂದೇ ಆಗೋದನ್ನ ಕಾಕತಾಳೀಯ ಅಂತಾರೆ ಅನ್ನೋ ವಿಷಯವನ್ನ ನಿಮ್ಗೆ ಹೇಳ್ಕೊಡದೆ ಇರೋ ಟೀಚರ್ ಬಗ್ಗೆ ನಮ್ಗೆಲ್ರಿಗೂ ಕೂಡ ಭಾರಿ ಕೋಪ ಇದೆ. ನೀವೇನೋ ನಾಲ್ಕೈದು ದಶಕಗಳ ಕಾಲದ ರಾಜಕೀಯ ಅನುಭವ ಇದೆ ಅನ್ನೋ ರೀತಿಲಿ ಸುಧಾಕರ್ ಅವರನ್ನ ಸೋಲ್ಸಿದ್ದೆ ಅಂತ ಇನ್ನೂ ಅಂತಿರಲ್ಲ. ಇದು ನಿಮ್ಮ ಮುಗ್ಧತನವೋ ಪೆದ್ದುತನವೋ ನಮಗೂ ಕೂಡ ಅರ್ಥ ಆಗ್ತಿಲ್ಲ.
ಟ್ರಾಲ್ ಮಾಡ್ತಕ್ಕಂಥ ಬುದ್ಧಿವಂತರಿಗೆ, ಅಯೋಗ್ಯರಿಗೆ ಒಂದು ಮಾತು ಹೇಳ್ತೀನಿ, ಅಯೋಗ್ಯ ಅಯೋಗ್ಯ.
ನಮಗ್ ಗೊತ್ತು, ನಿಮ್ಮನ್ನ ಪ್ರಶ್ನೆ ಮಾಡಿದವರೆಲ್ಲ ನಿಮ್ ಪ್ರಕಾರ ಅಯೋಗ್ಯರು. ಇಡೀ ಜಗತ್ತಿನಲ್ಲಿ ಯೋಗ್ಯರು ಅಂತ ಯಾರಾದ್ರೂ ಹುಟ್ಟಿದ್ರೆ ಅದು ಪ್ರದೀಪ್ ಈಶ್ವರ್ ಮಾತ್ರ ಅನ್ನೋದು ನಿಮ್ಮ ಅಖಂಡ ನಂಬಿಕೆ. ಅಂದ್ಹಾಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಒಬ್ರು ಹುಟ್ಟಿದ್ರಲ್ಲ, ಅವ್ರು ಯಾರು ಹಾಗಾದ್ರೆ?
ಸಾವಿರದ ಒಂಬೈನೂರ ನಲವತ್ತೆಂಟು ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟದ. ಆ ಗಂಡಸೇ ಸಿದ್ದರಾಮಯ್ಯ, ಆ ಗಂಡಸೇ ಸಿದ್ದರಾಮಯ್ಯ, ಆ ಗಂಡಸೇ ಸಿದ್ದರಾಮಯ್ಯ.
ಓಹೋ, ಹಾಗಾದ್ರೆ ಸಿದ್ದರಾಮಯ್ಯನವರನ್ನ ಬಿಟ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರ ಹಿಂದೆ ಮುಂದೆ ಯಾರೂ ಗಂಡಸರೇ ಹುಟ್ಟಿಲ್ವಾ? ನೀವು ಹೀಗೆ ಸಿದ್ದರಾಮಯ್ಯನವರಿಗೆ ಬಕೆಟ್ ಬಿಟ್ಟು ಟ್ಯಾಂಕ್ ಹಿಡಿಯೋದಕ್ಕೆ ಹೋದ್ರೆ ಪಕ್ಕದಲ್ಲಿಯೇ ಕೂತ್ಕೊಂಡಿರೋ ಡಿ ಕೆ ಶಿವಕುಮಾರ್ ಬೇಜಾರ್ ಮಾಡ್ಕೋತಾರೆ ಅಂತ ಯೋಚನೆ ಮಾಡೋದು ಬೇಡ್ವಾ ಪ್ರದೀಪ್ ಈಶ್ವರ್ ಅವರೇ? ಅಂದ್ಹಾಗೆ ಡಿ ಕೆ ಶಿವಕುಮಾರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹುಟ್ಟಿದ್ದು ಅಂತ ಎಲ್ಲೋ ನೋಡಿರೋ ಹಾಗಾಗಿದೆ. ಸಿದ್ದರಾಮಯ್ಯ ಒಬ್ಬರೇ ಗಂಡಸಾದ್ರೆ ನಿಮ್ ಪ್ರಕಾರ ಇವರು ಏನ್ ಅನ್ಕೋಬೇಕು? ಅದು ಬಿಡಿ, ನೀವು ಹುಟ್ಟಿದ್ದಂತೂ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂತ ಗೂಗಲ್ಲೇ ತೋರಿಸ್ತಾರೆ. ಹಾಗಾದ್ರೆ ನೀವೇನು? ಇದೆಲ್ಲ ಬಿಡಿ, ಅಷ್ಟೋ ಇಷ್ಟೋ ಓದ್ಕೊಂಡು ಮೆಡಿಕಲ್ ಸ್ಟೂಡೆಂಟ್ಗಳೇ ಪಾಠ ಮಾಡೋ ಕೆಪಾಸಿಟಿ ಇರೋ ನಿಮ್ಗೆ ಗಂಡ್ಸು ಅಂದ್ರೆ ಗ್ರೇಟು, ಹೆಂಗ್ಸು ಅಂದ್ರೆ ಚೀಪು ಅಂತ ಹೇಳ್ಕೊಟ್ಟೋರು ಯಾರು? ನಾನ್ ಗಂಡ್ಸು, ಕೈಗೆ ಬಳೆ ತೊಟ್ಕೊಂಡಿಲ್ಲ ಅಂತ ಹೇಳೋ ಮಾತುಗಳೆಲ್ಲ ಹೆಣ್ಮಕ್ಳನ್ನ ಕೀಳಾಗಿ ನೋಡೋ ಮನೋಭಾವ ಅನ್ನೋದು ಎಷ್ಟು ವಯಸ್ಸಾದ್ರೂ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ಮೇಲೆ ನೀವು ಯಾವ ಧೈರ್ಯದ ಮೇಲೆ ಇನ್ನೊಬ್ಬರ ಯೋಗ್ಯತೆ ಬಗ್ಗೆ ಮಾತಾಡ್ತೀರಿ?
ಈ ಸಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತ್ ಮೂರು ಕಾಂಗ್ರೆಸ್ ಗೆಲ್ಲುತ್ತೆ. ಚೆನ್ನಾಗಿದೆ, ಗೆಲ್ತೀವಿ. ಮೂರು ಲಕ್ಷ ಲೀಡಲ್ಲಿ ರಕ್ಷಾರಾಮಯ್ಯ ಗೆಲ್ತಾರೆ. ಇವತ್ತು ನಾನು ಸುಧಾಕರ್ ಅವರ ರಾಜಕೀಯ ಜೀವನ ಮುಗಿಸ್ಲಿಲ್ವಾ? ಮುಗಿಸಿದೀನಿ. ಮತ್ತೆ ಎಲ್ಲಾದ್ರೂ ಗೆಲ್ಲಕ್ ಬಿಡ್ತೀನಾ? ಮಮ್ಮಲ್ನೆವಡ್ರ ಜಾಪೆವಡು. ಸುಧಾಕರ್ ಅವ್ರು ಲೋಕಸಭೆಗೆ ನಿಂತ್ಕೊಳ್ಳಿ, ಅಲ್ಲೂ ಸೋಲಿಸ್ತೀವಿ. ಏನೀಗ
ನಮ್ಗೊತ್ತು ನೀವು ಮಾತಲ್ಲೇ ಮನೆ ಕಟ್ಟೋ ಮಹಾಶಯ ಅಂತ. ಆದ್ರೆ ಯಾವ ಮಾತು ನಿಮ್ಮ ಬಂಡವಾಳ ಆಗಿತ್ತೋ ಅದೇ ಮಾತು ಈಗ ನಿಮ್ಗೆ ಮುಳ್ಳಾಗಿ ಚುಚ್ಚಬಾರದ ಜಾಗಕ್ಕೆ ಚುಚ್ಚಿದ್ರಿಂದಾನೇ ನೀವು ಕೆಲವು ದಿನ ಕಾಣೆಯಾಗಿದ್ದು ಅಂತ ನಮಗೂ ಗೊತ್ತು. ಈಗ ಮೇನ್ ಮ್ಯಾಟ್ರಿಕ್ ಬರೋಣ. ಹಾಗ್ ನೋಡೋದಕ್ ಹೋದ್ರೆ ಇಷ್ಟೊತ್ತಿಗೆ ನೀವು ಮಾಜಿ ಶಾಸಕ ಆಗ್ಬೇಕಾಗಿತ್ತು. ಮಾತ್ ಮಾತಿಗೆ ನೀವು ಮಗ ಮಗ ಅಂತೀರಲ್ಲ, ಹಾಗೆ ನೀವು ಮಾತಿಗೆ ತಪ್ಪೋ ಮಗ ಅಲ್ಲದೆ ಹೋಗಿದ್ರೆ ರಾಜ್ಯದಲ್ಲಿ ನಡಿಬೇಕಾಗಿರೋ ಮೂರು ಉಪಚುನಾವಣೆಗಳ ಜೊತೆಗೆ ಚಿಕ್ಕಬಳ್ಳಾಪುರದ ಉಪಚುನಾವಣೆಯೂ ನಡಿಬೇಕಾಗಿತ್ತು. ಆದ್ರೆ ನೀವು ಅರವಿಂದ್ ಕೇಜ್ರಿವಾಲ್ ಕೂಡ ನಾಚ್ಕೊಳ್ಳೋ ಹಾಗೆ ಯೂಟರ್ನ್ ತಗೋತೀರಿ ಅಂತ ನಮ್ಗೇನ್ ಗೊತ್ತಿತ್ತು? ಅದಕ್ ತಾನೇ ಈ ಹಾಡ್ ನೆನ್ಪಾಗೋದು.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ.
ಇಷ್ಟಕ್ಕೂ ಯಾರಪ್ಪ ಕೇಳಿದ್ರು ನಿಮ್ಮನ್ನ ಚಾಲೆಂಜ್ ಹಾಕಿ ಅಂತ? ಒಂದ್ಸಲ ಗೆದ್ದಿದ್ದೀನಿ ಅನ್ನೋ ನಿಮ್ಮ ಅಹಂಕಾರ ನೆತ್ತಿಗೇರಿದ್ಲಿಂದೆ ತಾನೇ ನೀವು ಈ ಚಾಲೆಂಜ್ ಹಾಕಿದ್ದು. ನೀವು ಒಂದ್ಸಲ ಝೂಮ್ ಹಾಕೊಂಡು ನೀವು ಆಡಿರೋ ಮಾತುಗಳನ್ನ ಕೇಳಿ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಂ ಎಲ್ ಎ ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡ್ ಬರ್ತೀನಿ.
ಚಿಕ್ಕ ಮಕ್ಕಳಿಗೂ ಅರ್ಥ ಆಗೋ ತರ ಎಷ್ಟು ಕ್ಲಿಯರ್ ಆಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಧಾಕರ್ ಒಂದು ವೋಟ್ ಜಾಸ್ತಿ ತಗೊಂಡ್ರು ನಾನ್ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ಈಗ ಒಂದಲ್ಲ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ವೋಟ್ ತಗೊಂಡು ಸುಧಾಕರ್ ಗೆದ್ಮೇಲೆ ನೀವು ಮರ್ಯಾದೆಗೆ ಕೊಟ್ಟ ಮಾತಿನ ಪ್ರಕಾರ ರಾಜೀನಾಮೆಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ನೀವು ಯಾವ ಲೆವೆಲ್ಗೆ ಉಲ್ಟಾ ಹೊಡೆದ್ರಿ ಅಂದ್ರೆ ಕರ್ನಾಟಕದ ಜನಗಳೇ ದಂಗಾಗಿ ಹೋಗಿದ್ರು.
ನಾನು ರಾಜೀನಾಮೆ ಕೊಡಕ್ ಸಿದ್ಧ, ಈಗಲೂ ಸಿದ್ಧ. ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರೆ. ಸವಾಲ್ ಸ್ವೀಕರಿಸಿಲ್ಲ, ನೀವು ಕ್ವಶನ್ ಪೇಪರ್ ಕೊಡ್ದೇನೆ ನಾನು ಆನ್ಸರ್ ರಾಂಗ್ ಬರ್ದಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಹಾಕಿದ್ರೆ ಅಲ್ವಾ? ಸೊ ಅದನ್ನ ಬಿಟ್ಬಿಡಿ, ತಲೆಗೆರ್ಸ್ಕೊಳ್ಳೋದು ಬೇಡ. ಇವೆಲ್ಲ ನಡೀತಾ ಇರ್ತವೆ, ರಾಜಕಾರಣದಲ್ಲಿ ಬರ್ತಾ ಇರ್ತವೆ.
ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಆಯ್ತು, ನಮಗೂ ಅರ್ಥ ಆಗುತ್ತೆ. ಏನೇ ಚಾಲೆಂಜ್ ಹಾಕಿದ್ರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಏನೋ ಮಾತಿನ ಭರದಲ್ಲಿ ಹೇಳ್ದೆ ಅಂತ ಜನರ ಕ್ಷಮೆ ಕೇಳಿದ್ರು ನೀವು ಕನಿಷ್ಠ ಒಂದೆರಡು ಇಂಚಾದ್ರೂ ದೊಡ್ಡವರಾಗ್ತಿದ್ರಿ. ಆದ್ರೆ ನೀವು ಕೆಳಗೆ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ಹಾಗೆ ಮತ್ತೆ ಇನ್ನೂ ಒಂದು ಚಾಲೆಂಜ್ ಹಾಕ್ತಿರಲ್ರಿ. ಚಾಲೆಂಜ್ ಹಾಕೋದು ಅಂದ್ರೆ ಚಾಕ್ಲೇಟ್ ತಿಂದಷ್ಟು ಸುಲಭ ಅಂತ ಅನ್ಕೊಂಡಿದ್ದೀರಾ?
ನಾನು ಹೇಳೋದಿಷ್ಟೇ, ನಾನ್ ಕೊಟ್ಟಿರೋ ಮಾತಿಗೆ ನಾನು ಹಿಂದೆ ಹೋಗುವ ಮನುಷ್ಯ ಅಲ್ಲ. ಈಗ ನಾವು ಎಂ ಪಿ ಆಗಿದ್ದೀರಾ, ನಾನು ಎಂ ಎಲ್ ಎ ಆಗಿದ್ದೀನಿ, ಸ್ಟಿಲ್ I am ready. ನೀವು ನಾಳೆ ರಾಜೀನಾಮೆ ಪತ್ರ ನೀವು ಕೊಡಿ, ನೀವು ಕೊಟ್ಟಿದ್ದ ಐದು ನಿಮಿಷಕ್ಕೆ ನಾನು ಕೊಡ್ತೀನಿ.
ಚುನಾವಣೆ ಅಂದ್ರೆ ಮಕ್ಕಳಾಟ ಅನ್ಕೊಂಡಿದೀರಾ ಪ್ರದೀಪ್ ಈಶ್ವರ್ ಅವರೇ? ಈಗಷ್ಟೇ ಗೆದ್ದಿರೋ ಸುಧಾಕರ್ ರಾಜೀನಾಮೆ ಕೊಡ್ಬೇಕಾ? ಅವರು ರಾಜೀನಾಮೆ ಕೊಟ್ರೆ ನೀವು ಕೊಡ್ತೀರಾ? ಎಷ್ಟಕ್ಕೂ ಈಗ ನಿಮ್ಮನ್ನ ನಂಬಿ ಯಾರು ರಾಜೀನಾಮೆ ಕೊಡ್ತಾರೆ? ನೀವ್ ಎಂಥವ್ರು ಅಂದ್ರೆ ಒಂದ್ ವೇಳೆ ಸುಧಾಕರ್ ನಿಮ್ಮ ಸವಾಲನ್ನ ಸ್ವೀಕಾರ ಮಾಡಿ ರಾಜೀನಾಮೆ ಕೊಟ್ರು ಅಂತ ಇಟ್ಕೊಳ್ಳೋಣ, ಆದ್ರೆ ನೀವು ಕೊಡ್ಬೇಕಲ್ಲ. ಆಗ ನೀವು ನಾನ್ ಹೇಳಿದ್ದು ಹಾಗಲ್ಲ ಹೀಗೆ ಅಂತ ಇನ್ನೊಂದು ಯೂಟರ್ನ್ ತಗೊಳ್ಳೋ ಮನುಷ್ಯ ಅಂತ ಈಗಾಗ್ಲೇ ನಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ. ಇನ್ನು ನಿಮ್ಮ ಮಾತನ್ನ ಯಾರಾದ್ರೂ ನಂಬ್ತಾರೆ ಅಂತ ನೀವು ಅನ್ಕೊಂಡಿದ್ರೆ ಅದು ನಿಮ್ ಮೂರ್ಖತನ. ಅದಕ್ಕೆ ತಾನೇ ಮತ್ತೆ ಈ ಹಾಡು ನಮಗ್ ನೆನಪಾಗೋದು.
ಬಂಡಲ್ ಬಡಾಯಿ ಮಾದೇವ.
ಬಿಡುವನು ಕಂಬಿಲ್ದ ರೈಲು ಹರಿವ.
ಕಳೆದ ಚುನಾವಣೆಯಲ್ಲಿ ನಾನು ಗೆದ್ದೆ, ನನ್ನಿಂದ ಗೆದ್ದೆ, ಮಂತ್ರಿಯನ್ನೇ ಸೋಲಿಸಿದೆ ಅಂತ ಹೋದಲ್ಲಿ ಬಂದಲ್ಲಿ ಜಂಬ ಕೊಚ್ಕೊಳ್ತೀರಲ್ಲ ಪ್ರದೀಪ್ ಈಶ್ವರ್ ಅವರೇ, ಸ್ವಲ್ಪ ತಗ್ಗಿ ಬಗ್ಗಿ ನಡೀರಪ್ಪ, ಏನ್ ಮಹಾ ಗಂಟ್ಕೊಳ್ಕೋತೀರಿ? ಜನ ನಿಮ್ಗೋಸ್ಕರ ವೋಟ್ ಹಾಕೋದಕ್ಕೆ ಆಗ ನೀವು ಯಾವ ಮಹಾನಾಯಕರಾಗಿದ್ರಿ? ಮುಕ್ಕಾಲು ಭಾಗ ಜನಕ್ಕೆ ನೀವು ಯಾರು ಅಂತ ಕೂಡ ಗೊತ್ತಿರ್ಲಿಲ್ಲ. ಕೆಲವರಿಗೆ ನೀವು ಗೊತ್ತಾಗಿದ್ದು ಕೂಡ ಸುಧಾಕರ್ ಅವರನ್ನ ಬೈಕೊಂಡು ಓಡಾಡಿದ್ರಿಂದ, ಆಗ ಎಲ್ಲ ಕಡೆ ಗೆದ್ದಿದ್ದ ಕಾಂಗ್ರೆಸ್ ಅಲೆಯಿಂದ ಹಾಗೂ ಸುಧಾಕರ್ ಮೈ ಮರೆತಿದ್ರಿಂದ ನೀವು ಗೆದ್ದಿತ್ತು. ಆದ್ರೂ ನೀವು ಅವರಿಗೆ ದೊಡ್ಡ ಪ್ರತಿಸ್ಪರ್ಧಿ ಅಂತ ಭ್ರಮಿಸ್ಕೊಂಡು ಓಡಾಡ್ತಿದ್ದೀರಲ್ಲ, ನಿಮ್ ಬಗ್ಗೆ ನೀವು ಒಂದಿಷ್ಟು ಯೋಚನೆ ಮಾಡಬೇಕು. ಚಿಕ್ಕ ಮಕ್ಕಳಿಗೂ ಅರ್ಥ ಆಗುವಂತಹ ವಿಚಾರ ನಿಮ್ಗೆ ಯಾಕೆ ಅರ್ಥ ಆಗೋದಿಲ್ಲ? ಈಗ ಬೇರೆ ಅಖಾಡದಲ್ಲಿ ನಾನಿದ್ದಿದ್ರೆ ಕತೆ ಬೇರೆ ಆಗ್ತಿತ್ತು ಅಂತ ಬೇರೆ ಹೇಳ್ತಿದ್ದೀರಲ್ಲ.
ಸರ್, ಪ್ರದೀಪ್ ಈಶ್ವರ್ ಅಖಾಡದಲ್ಲಿ ಇದ್ದಿದ್ರೆ ಗೇಮ್ ಡಿಫ್ರೆಂಟ್, ಗೇಮ್ ಡಿಫ್ರೆಂಟ್. ಇಲ್ಲಿ ಕೆಲವು ಲೀಡರ್ಗಳಿಂದ ಹೋದವರೆಲ್ಲ ಸರ್ವನಾಶ ಆಗೋಗಿದ್ದಾರೆ, ಅವ್ರನ್ನ ನಂಬಬೇಡಿ ಅಂತ ಇವ್ರಿಗೆ ಮಗು ಹೇಳ್ದಂಗೆ ಹೇಳ್ದೆ, ಆದ್ರೆ ಇವ್ರು ಕೇಳಲಿಲ್ಲ. ಸೀತಾರಾಮಣ್ಣವ್ರಿಗೆ ರಕ್ಷಾರಾಮಯ್ಯ ಅವ್ರಿಗೆ ರಾಜಕೀಯ ಗೊತ್ತಿಲ್ಲ, ಸೀತಾರಾಮಣ್ಣವ್ರಿಗೆ ರಕ್ಷಾರಾಮಯ್ಯ ಅವ್ರಿಗೆ ರಾಜಕೀಯ ಗೊತ್ತಿಲ್ಲ.
ನಿಮ್ ಪ್ರಕಾರ ರಕ್ಷಾರಾಮಯ್ಯ ಲೆಕ್ಕಕ್ಕಿಲ್ಲ ಅಂತಾನ, ಅಥವಾ ಅವರ ತಂದೆ ಸೀತಾರಾಮ್ ಅವರಿಗೆ ನಿಮ್ಮಷ್ಟು ರಾಜಕೀಯದ ಅನುಭವ ಇಲ್ಲ ಅಂತಾನ ನಿಮ್ ಮಾತಿನರ್ಥ? ಭ್ರಮೆ ಇರ್ಬೇಕು ಪ್ರದೀಪ್ ಈಶ್ವರ್ ಅವರೇ, ಆದ್ರೆ ಈ ಮಟ್ಟಕ್ಕಿರಬಾರ್ದು. ಏನೋ ಎಲ್ಲ ಕೂಡ್ಬಂತು ಅಂತ ನೀವು ಗೆದ್ರಿ ಅಷ್ಟೇ. ಮುಂದಿನ ಚುನಾವಣೆ ನಿಮ್ಮ ಭವಿಷ್ಯ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿಯೇ ನಿಮ್ಗೆ ಗೊತ್ತಾಗಿರಬಹುದು. ಜನಕ್ಕೂ ಗುಮ್ಮೋನಿಗಿಂತ ಕೆಮ್ಮೋನೇ ಪರವಾಗಿಲ್ಲ ಅನ್ನೋದು ಅರ್ಥ ಆಗಿದೆ. ಮನೆ ಮನೆ ಓಡಾಡ್ಕೊಂಡು ಎಲ್ಲ ಮಾಡಿಸಿಕೊಡ್ತೀನಿ ಅಂತ ಕ್ಯಾಮ್ರಾ ಮುಂದೆ ಪೋಸ್ ಕೊಟ್ಕೊಂಡು ಓಡಾಡಿದ್ರೆ ಅದನ್ನೆಲ್ಲ ಜನ ತುಂಬಾ ದಿನ ನಂಬೋದಿಲ್ಲ. ನೀವು ಹೊಡೆಯೋ ಸಿನಿಮಾ ಡೈಲಾಗ್ಗಳು ಜನಕ್ಕೆ ಆ ಕ್ಷಣಕ್ಕೆ ಮಜಾ ಕೊಡುತ್ತೆ, ಅವರು ಚಪ್ಪಾಳೆ ತರ್ತಾರೆ. ಆದ್ರೆ ಅದೇ ಕಾರಣಕ್ಕೆ ನಿಮ್ಮನ್ನ ಸೀರಿಯಸ್ ಆಗಿ ತಗೋತಾರೆ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ.
ನಾನು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸುಧಾಕರ್ಗಿಂತ ದೊಡ್ಡ ಫ್ಯಾನ್. ಚಿಕ್ಕಬಳ್ಳಾಪುರಕ್ಕೆ ನಾನೇ ಪವನ್ ಕಲ್ಯಾಣ್, ಚಿಕ್ಕಬಳ್ಳಾಪುರಕ್ಕೆ ನಾನೇ ಪವನ್ ಕಲ್ಯಾಣ್. మమ్మల్ని ఎవడ్రా బుజ్జి ఆపేవాడు, మమ్మల్ని ఎవడ్రా బుజ్జి ఆపేవాడు.
ಹಾಗೆ ಇನ್ನೂ ಒಂದು ವಿಷಯ, ನೀವು ಹುಟ್ಟಿದ್ದು ಕನ್ನಡ ನಾಡಲ್ಲಿ, ಚಿಕ್ಕಬಳ್ಳಾಪುರ ಇರೋದು ಕರ್ನಾಟಕದಲ್ಲಿ. ಆದ್ರೂ ನೀವು ಕನ್ನಡಕ್ಕಿಂತ ತೆಲುಗು ಭಾಷೆಯನ್ನೇ ಹೆಚ್ಚು ಮಾತಾಡಿ ಕನ್ನಡಕ್ಕೆ ಅವಮಾನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇಷ್ಟಕ್ಕೂ ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಗೊತ್ತಿಲ್ಲದವರು ಯಾರೂ ಇಲ್ಲ. ಮನೆ ಭಾಷೆ ಏನೇ ಇರಲಿ ಸಾರ್ವಜನಿಕವಾಗಿ ಕನ್ನಡ ಬಳಸಬೇಕು ಅಂತ ಒಬ್ಬ ಶಾಸಕನಾಗಿ ಅರ್ಥ ಆಗಿಲ್ವಾ? ಆದ್ರೆ ಊರಿಗೆಲ್ಲ ಬುದ್ಧಿ ಹೇಳೋದಕ್ಕೆ ಹೋಗ್ತಿರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ನಿಮ್ಮ ಕನ್ನಡ ಪ್ರೀತಿಯ ನಾಟಕ ಏನು ಅಂತ ಜ್ಞಾನಪೀಠ ಪ್ರಶಸ್ತಿಯ ಬಗ್ಗೆ ನೀವು ಪ್ರಶ್ನೆ ಕೇಳಿದಾಗ್ಲೇ ಎಲ್ರಿಗೂ ಗೊತ್ತಾಗಿತ್ತು.
ಕನ್ನಡದ ಬಗ್ಗೆ ನಿಮ್ಗೆ ಇಷ್ಟು ಪ್ರೀತಿ ಇದೆಯಲ್ಲ, ಏಳು ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು, ಅವ್ರು ಬರ್ದಿರೋ ಕೃತಿ ಹೆಸರು ಹೇಳ್ರಿ. ಈಗ ಹೇಳ್ರಿ, ನಾನು ನಿಮ್ಗೆ ಸಲ್ಯೂಟ್ ಹೊಡಿತೀನಿ, ಹೇಳ್ರಿ.
ಏನಂದೆ ಇನ್ನೊಂದ್ಸಲ ಹೇಳು.
ಏಳು ಜ್ಞಾನಪೀಠ, ಏಳು ಜ್ಞಾನಪೀಠ, ಏಳು ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಹೆಸರು, ಅವ್ರು ಬರ್ದಿರೋ ಕೃತಿ ಹೆಸರು ಹೇಳ್ರಿ.
ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತ ಹೇಳ್ತೀರಿ, ಆದ್ರೆ ಕನ್ನಡಕ್ಕೆ ಬಂದಿರೋದು ಏಳಲ್ಲ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಅಲ್ಲಿ ಇನ್ಯಾರದೋ ಕನ್ನಡ ಜ್ಞಾನದ ಬಗ್ಗೆ ಪ್ರಶ್ನೆ ಮಾಡ್ತೀರಿ. ಏನ್ ಗೊತ್ತಾ, ನಿಮ್ಗಿನ್ನೂ ನೀವು ಅಕಸ್ಮಾತ್ ಆಗಿ ಗೆದ್ದಿದ್ದು ಅನ್ನೋದು ಅರ್ಥವಾಗದೆ ಇರೋದಕ್ಕೆ ಇಷ್ಟೆಲ್ಲ ಹಾರಾಟ ತಾರಾಟ ಮಾಡ್ತಿರೋದು. ಯಾವಾಗ್ಲೂ ಖಾಲಿ ಡಬ್ಬವೇ ಹೆಚ್ಚು ಸೌಂಡ್ ಮಾಡೋದು ಅಂತ ನೀವು ಮೋಟಿವೇಶನಲ್ ಭಾಷಣದಲ್ಲಿ ಹೇಳಿರಬಹುದು. ಸಿದ್ದರಾಮಯ್ಯನವರಂತಹ ದೊಡ್ಡ ನಾಯಕರೇ ಯಾವತ್ತೂ ಯಾರಿಗೂ ನಿಮ್ಮ ಹಾಗೆ ಚಾಲೆಂಜ್ ಮಾಡಿಲ್ಲ. ನಾನ್ ಗೆಲ್ತೀನಿ ಅಂತ ವಿಶ್ವಾಸದಲ್ಲಿ ಹೇಳೋದು ತಪ್ಪಲ್ಲ. ಆದ್ರೆ ಪ್ರತಿಸ್ಪರ್ಧಿ ಒಂದೇ ಒಂದು ಓಟು ಜಾಸ್ತಿ ತಗೊಂಡ್ರು ನಾನ್ ರಾಜೀನಾಮೆ ಕೊಡ್ತೀನಿ ಅನ್ನೋ ಅಹಂಕಾರ ಯಾಕೆ ನಿಮಗ್ ಬಂದಿದ್ದು? ನೀವು ಆಕಸ್ಮಿಕವಾಗಿ ಗೆದ್ದಿದ್ದು ಅನ್ನೋದು ಅರ್ಥವಾಗದೇ ಇರೋದಕ್ಕ. ಏನೋ ಜನ ಭಾರೀ ಬೆಂಬಲ ನೀಡಿ ಪ್ರೀತಿಯಿಂದ ಗೆಲ್ಸಿದ್ದಾರೆ ಅನ್ಕೊಂಡಿರೋ ನೀವು ಯಾವಾಗ ಅದರಿಂದ ಹೊರಗಡೆ ಬರ್ತೀರೋ ಆಗ ನಿಮ್ಗೆ ಈ ಪ್ರಪಂಚ ಬೇರೆ ರೀತಿಲೇ ಕಾಣಿಸುತ್ತೆ. ಜನ ನಿಮ್ಮ ಮಾತುಗಳಿಗೆ ಮರಳಾಗಿ ಮತ ಹಾಕಿಲ್ಲ ಅನ್ನೋದು ನಿಮ್ಗೆ ಅರ್ಥ ಆಗದೆ ಇರೋದಕ್ಕೆ ನೀವು ಈ ತರ ಹಿಂದೆ ಮುಂದೆ ನೋಡದೆ ಚಾಲೆಂಜ್ ಮಾಡಿ ಅಡಕತ್ತರಿಯಲ್ಲಿ ಸಿಕ್ ಹಾಕೊಳ್ಳೋದು. ಆಯ್ತು, ನಿಮ್ಗೆ ಈಗ್ಲೂ ಅಷ್ಟೊಂದು ಅಹಂಕಾರ ಇದ್ರೆ ನೀವೇ ರಾಜೀನಾಮೆ ಕೊಡಿ, ಸುಧಾಕರ್ ಯಾಕೆ? ಯಾರೋ ಬಿಜೆಪಿ ಸಾಮಾನ್ಯ ಕಾರ್ಯಕರ್ತರು ಚುನಾವಣೆಗೆ ನಿಲ್ತಾರೆ, ಅವ್ರ ಮೇಲೆ ಗೆದ್ದು ತೋರಿಸ್ತೀರಾ ಅಥವಾ ಅವರೇ ನಿಮ್ಗೆ ಈ ಸವಾಲು ಹಾಕಿದ್ರೆ ನೀವು ಸವಾಲು ಸ್ವೀಕಾರ ಮಾಡ್ತೀರಾ?
ಪ್ರತಾಪ್ ಸಿಂಹ ಅವ್ರು ಹತ್ತು ವರ್ಷ ಅಭಿವೃದ್ಧಿ ಮಾಡಿದ್ವಿ ಅಂತ ಬಾಯಿ ಬಡ್ಕೊಂತಾರಲ್ಲ, ಟಿಕೆಟ್ ಯಾಕೆ ಮಿಸ್ ಆಯ್ತು ಅಂತ ರೀಸನ್ ಹೇಳ್ತಾರಂತ ಅವರು. ಸರಿ, ಟಿಕೆಟ್ ಯಾಕೆ ಮಿಸ್ ಆಯ್ತು ಅಂತ ಅವ್ರ ರೀಸನ್ ಹೇಳಿ, ನಾನು ರಾಜೀನಾಮೆ ಕೊಡ್ತೀನಿ. ಕರೆಕ್ಟಾಗಿ ರೀಸನ್ ಹೇಳಿ, ಅವ್ರು ಜಿನೈನಾಗಿ ರೀಪ್ಲೇ ಕೊಡ್ಲಿ, ನಾನು ಕೊಡ್ತೀನಿ.
ಅಲ್ಲ, ನೀವು ರಾಜೀನಾಮೆ ಕೊಡೋದಿಲ್ಲ ಅನ್ನೋದಕ್ಕೂ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಸಿಗದೆ ಇರೋ ಕಾರಣಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಇದು ಹೇಗಿದೆ ಗೊತ್ತಾ? ಮಧು ಬಂಗಾರಪ್ಪನವರಿಗೆ ಓದೋದಕ್ಕೆ ಬರ್ಲಿಲ್ಲ ಅಂದ್ರೆ ಮೋದಿಗೆ ಸರಿಯಾಗಿ ಕನ್ನಡ ಮಾತಾಡೋಕ್ ಹೇಳಿ ಅಂದ್ರಲ್ಲ, ಹಾಗಾಯ್ತು ನಿಮ್ ಕತೆ. ಎಲ್ಲ ಬಿಡಿ, ನಿಮ್ಮ ಪಕ್ಷದವರೇ ರಕ್ಷಾರಾಮಯ್ಯ ಸೋಲೋದಕ್ಕೆ ನೀವೇ ಕಾರಣ ಅಂತ ಮಾತಾಡ್ಕೋತಾ ಇರೋದು ನಿಮ್ಮ ಕಿವಿಗೂ ಬೀಳದೆ ಏನಿಲ್ಲ. ಆದ್ರೆ ಇದು ನಂಬೋ ಮಾತಲ್ಲ. ನಿಮ್ಗೆ ಯಾರನ್ನೂ ಸೋಲಿಸುವಷ್ಟಾಗ್ಲಿ ಗೆಲ್ಲಿಸುವಷ್ಟಾಗ್ಲಿ ಜನ ಬೆಂಬಲ ಇಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೆ ರಕ್ಷಾರಾಮಯ್ಯ ಹಾಗೂ ಸೌಮ್ಯಾರೆಡ್ಡಿ ಸೋಲಿನ ಮತಗಳ ಅಂತರ ಜಾಸ್ತಿ ಆಗೋದ್ರಲ್ಲಿ ಮಾತ್ರ ನಿಮ್ಮ ಬಾಯಿ ಪಾತ್ರ ಇದೆ ಅನ್ನೋದು ನಿಜ. ಬೆಂಗಳೂರಿನ ಬೀದಿಯಲ್ಲಿ ನೀವು ತೇಜಸ್ವಿ ಸೂರ್ಯ ಅಯೋಗ್ಯ ಅಂತ ನಾಲಿಗೆ ಹರಿಬಿಟ್ಟಾಗ್ಲೇ ಸೌಮ್ಯಾರೆಡ್ಡಿ ಪರವಾಗಿದ್ದ ಒಂದಷ್ಟು ಓಟುಗಳು ಬಿಜೆಪಿ ಕಡೆಗೆ ವಾಲಿದ್ದಂತೂ ಸತ್ಯ.
ತೇಜಸ್ವಿ ಸೂರ್ಯ ಒಬ್ಬ ಅಯೋಗ್ಯ.
ಇನ್ನೊಮ್ಮೆ ಯಾರೇ ಆಗ್ಲಿ ನಿಮ್ಮನ್ನ ಪ್ರಚಾರಕ್ಕೆ ಕರೆಯುವಾಗ ನೂರ್ ಸಲ ಯೋಚನೆ ಮಾಡ್ತಾರೆ, ಅಥವಾ ಒಂದೇ ಸಲ ಯೋಚಿಸಿ ಆ ಬಾಯಿ ಬಡುಕನನ್ನ ಕರೆಯೋದೇ ಬೇಡ ಅಂತ ನಿರ್ಧಾರ ಮಾಡಿದ್ರೂ ಆಶ್ಚರ್ಯ ಇಲ್ಲ. ಎದುರಿಗೆ ಕ್ಯಾಮ್ರಾ, ಕೈಗೆ ಮೈಕ್ ಬಂದ್ರೆ ಸಾಕು, ಅದೇನಾಗುತ್ತೋ ನಿಮ್ಗೆ. ಛೇ, ಯಾಕೋ ಬೇಡ ಅಂದ್ರೂ ಈ ಹಾಡು ಮತ್ತೆ ನೆನ್ಪಾಗುತ್ತಲ್ಲ.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ.
ಏನಾದ್ರೂ ಶೋ ಆಫ್, ಬಿಲ್ಡಪ್ ಹಾಗೂ ಅನಗತ್ಯ ಮಾತುಗಳನ್ನ ಕಡಿಮೆ ಮಾಡಿ ಕೆಲಸ ಮಾಡ್ತೋರ್ಸಿ. ಹೇಗೋ ಗೆದ್ರಲ್ಲ, ಕಣ್ಣಿಗೊತ್ಕೊಂಡು ಕೆಲಸ ಮಾಡಿ. ಮುಂದಿನ ಚುನಾವಣೆಯಲ್ಲಿ ಗೆದ್ರೆ ಆಗ ಅದು ನಿಮ್ಮ ಹೆಸರಿನಿಂದ ಗೆದ್ದ ಹಾಗೆ, ಆಗ ಗೆದ್ರೆ ಅದು ನಿಮ್ಮ ಕೆಲಸದಿಂದ ಗೆದ್ದ ಹಾಗೆ. ಆದ್ರೆ ಈ ಸಲದ ಗೆಲುವು ನಂದು, ನನ್ನಿಂದ ಅನ್ನೋ ಅಹಂಕಾರವನ್ನ ಬಿಟ್ಬಿಡಿ. ಎಲ್ಲ ಕಡೆ ಮಗ ಮಗ ಅಂದ್ಕೊಂಡು ಮೋಟಿವೇಶನ್ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡಿ. ಅದನ್ನ ಯಾವ ಜಾಗದಲ್ಲಿ ಯಾರ ಮುಂದೆ ಎಷ್ಟು ಮಾಡ್ಬೇಕೋ ಅಷ್ಟೇ ಮಾಡಿ. ಮತ್ತೆ ಜನ ನೀವು ಅಂದ್ಕೊಂಡಷ್ಟು ದಡ್ರಲ್ಲ ಅನ್ನೋದನ್ನ ಸ್ವಲ್ಪ ತಲೆಗೆ ಹಾಕೊಳ್ಳಿ. ನೀವ್ ಎಷ್ಟೇ ಸಿಡಿದ್ರೂ ಸುಧಾಕರ್ ಯಾಕೆ ನಿಮ್ ಮೇಲೆ ಕಲ್ಲು ಹಾಕಿಲ್ಲ ಅನ್ನೋದನ್ನು ಯೋಚನೆ ಮಾಡಿ. ಹಿಂದಿನ ಸಲ ಸೋಲಿಸಿದ ಅದೇ ಜನ ಈಗ ಅವರನ್ನು ಯಾಕೆ ಗೆಲ್ಸಿದ್ದಾರೆ ಅನ್ನೋದರ ಬಗ್ಗೆಯೂ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳಿ. ಬಾಯಿದೆ ಅಂತ ಬಾಯಿಗೆ ಬಂದ ಹಾಗೆ ಮಾತನಾಡೋದು, ನಾಲಿಗೆ ಇದೆ ಅಂತ ಎಗ್ಗಿಲ್ಲದೆ ಹರಿಬಿಡೋದ್ರಿಂದ ಎಂತಹ ಅನಾಹುತ ಆಗಬಹುದು ಅಂತ ಒಂದು ಸಣ್ಣ ಪಾಠ ಈಗಾಗಲೇ ನಿಮ್ಗಾಗಿದೆ. ಇಷ್ಟಕ್ಕೂ ನಿಮ್ಮ ರಾಜೀನಾಮೆ ತಗೊಂಡು ಯಾರಿಗೂ ಏನೂ ಆಗ್ಬೇಕಾಗಿಲ್ಲ. ಅಕಸ್ಮಾತ್ ನೀವು ರಾಜೀನಾಮೆ ಕೊಟ್ಟು ಸೋತ್ರು ಅದರಿಂದ ಕಾಂಗ್ರೆಸ್ಗೂ ನಷ್ಟ ಇಲ್ಲ, ಬಿಜೆಪಿಗೆ ಲಾಭ ಇಲ್ಲ, ಚಿಕ್ಕಬಳ್ಳಾಪುರದ ಜನಕ್ಕೂ ಅಂತಹ ವ್ಯತ್ಯಾಸ ಏನೂ ಆಗೋದಿಲ್ಲ. ಜನ ಯಾಕೆ ಆ ಮಟ್ಟಕ್ಕೆ ತಿರುಗಿ ಬಿದ್ದಿದ್ದು ಅಂದ್ರೆ ನೀವು ಚಾಲೆಂಜ್ ಮಾಡಿದ ರೀತಿಗೆ, ಆಮೇಲೆ ಅದನ್ನ ತಿರುಚಿ ಬುದ್ಧಿವಂತಿಕೆ ಪ್ರದರ್ಶನ ಮಾಡೋ ಅತಿ ಬುದ್ಧಿವಂತಿಕೆಗೆ ಜನರಿಗೆ ನಿಮ್ಮ ಬಗ್ಗೆ ಇನ್ನೂ ಅಸಹ್ಯ ಹುಟ್ಟಿಸಿತ್ತು. ಸುಧಾಕರ್ ಅವರನ್ನ ಲೋಕಸಭೆ ಮೆಟ್ಟಿಲು ಹತ್ತೋದಕ್ಕೆ ಬಿಡೋದಿಲ್ಲ ಅಂತ ಶಪಥ ಮಾಡೋ ಹಾಗೆ ಹೇಳ್ತೀರಿ. ಹಾಗೆ ಹೇಳೋದಕ್ಕೆ ನೀವ್ಯಾರು? ನಿಮ್ಗೇನ್ ಅಧಿಕಾರ ಇದೆ? ಅದನ್ನ ತೀರ್ಮಾನ ಮಾಡೋರು ಜನ ಅನ್ನೋದು ಈಗ್ಲಾದ್ರೂ ನಿಮ್ಗೆ ಅರ್ಥ ಆಗಿದ್ರೆ ನಾನು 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 ಅನ್ನೋ ಅಹಂಕಾರದ ಕಿರೀಟವನ್ನ ಕೆಳಗಿಳಿಸಿ ಸ್ವಲ್ಪ ಭಾರವನ್ನ ಕಡಿಮೆ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಕೂಡ ಒಳ್ಳೇದು. ತುಂಬಾ ಭ್ರಮೆಗಳನ್ನ ತಲೆಗೆ ತುಂಬ್ಕೋಬಾರ್ದು ಪ್ರದೀಪ್ ಈಶ್ವರ್ ಅವರೇ. ಇದು ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗೋದು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅನ್ನೋದನ್ನ ಈಗಲೇ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಯುವಕ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಗೆದ್ದು ಬಂದಿದ್ದಾನೆ ಅಂದ್ರೆ ಇನ್ನೊಂದಿಷ್ಟು ಯುವಕರಿಗೆ ಮಾದರಿಯಾಗಬೇಕು, ಕಾಮಿಡಿ ಆಗ್ಬಾರ್ದು.
ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ.
ಮತ್ತಷ್ಟು ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.